Hi guys, welcome back to Prasanna Dhanush YouTube channel. Guys, finally ನಮ್ಮ ಚಾನಲಲ್ಲಿ 5000 ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿದ್ದಾರೆ.
5 ಸತಿ ಚಾಂಪಿಯನ್ಸ್ ಥರ 5K.
Claps ಹೊಡಿಬೇಕು, ನಮಗೆ ನಾವೇ ಹೊಡ್ಕೋತಾ ಇದ್ದೀವಿ, ಬಟ್ ಸ್ಟಿಲ್ ನೀವು ಅಲ್ಲಿಂದನೇ ಹೊಡೆದ್ಬಿಡಿ. And thank you so much ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಗಳು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೊಂದು ಹುಮ್ಮತ್ತು ಸಿಗುತ್ತೆ, ಒಂದು ಉತ್ಸಾಹ ಸಿಗುತ್ತೆ ವೀಡಿಯೋಸ್ಗಳನ್ನ ಮಾಡಲಿಕ್ಕಾಗಲಿ, ಇನ್ನೊಂದು ಕಂಟೆಂಟ್ ಹುಡ್ಕೋದಕ್ಕಾಗಲಿ. ಆ್ಯಂಡ್ ಇಷ್ಟು 5000 ಸಬ್ಸ್ಕ್ರೈಬರ್ಸ್ ನಾವು ಗೈನ್ ಮಾಡಿದ್ದೀವಿ ಅಂತ ನಾವು ಈಗಲೂ ಕೂಡ ಕನಸು ಅನಿಸುತ್ತೆ. ಯಾಕಂದರೆ ಫಸ್ಟು ನಾವು ಸ್ಟಾರ್ಟಿಂಗ್ ಮಾಡಿದಾಗ ಒಂದು ಸಬ್ಸ್ಕ್ರೈಬರ್ಸ್ ಇರಲಿಲ್ಲ, ಏನು ಅಂದರೆ ನಮ್ಮ ಸಪೋರ್ಟ್ ಇರಲಿಲ್ಲ. ಆ್ಯಂಡ್ ನಮ್ಮ ಫ್ಯಾಮಿಲಿಯವ್ರು ಕೂಡ ತುಂಬ ಸಪೋರ್ಟ್ ಮಾಡಿದ್ರು, ಫ್ರೆಂಡ್ ಸರ್ಕಲ್ ಕೂಡ ತುಂಬ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಫ್ರೆಂಡ್ಸು ಫ್ಯಾಮಿಲಿ ಸಪೋರ್ಟಿಂದ ಸ್ವಲ್ಪ ಪುಷಪ್ ಆಯಿತು. ಆ್ಯಂಡ್ ಅದಾದಮೇಲೆ ನೀವು ಅನ್ನೋನ್ ಪರ್ಸನ್ಸ್ ಯಾವಾಗ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ವ್ಯೂಸ್ ಬಂತು ನೋಡಿ, ಅವಾಗಿಂದ ನಮಗೆ ಒಂದು ಇನ್ನೂ ಜಾಸ್ತಿ ನಮಗೆ ಪಾಸಿಟಿವ್ನೆಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಇಲ್ಲಿಗೆ ತಂದು ನಿಲ್ಲಿಸಿದ್ದೀರಾ. ಆ್ಯಂಡ್ ಇನ್ನೂ ತುಂಬ ಹೋಗೋದಿದೆ ಮುಂದಕ್ಕೆ, ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ದಯವಿಟ್ಟು ಯಾರೆಲ್ಲ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ. ಆ್ಯಂಡ್ ನಿಮ್ಗೆ ಏನಾದರೂ ಬೇರೆ ಥರ ಕಂಟೆಂಟ್ಗಳು ವೀಡಿಯೋಗಳು ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಬೇರೆ ಯಾವ ಕಂಟೆಂಟ್ ಬೇಕು, ಯಾವ ಥರ ಇನ್ಫಾರ್ಮೇಷನ್ ಬೇಕು, ನಾವು ಕೊಡ್ತೀವಿ ಅದ್ರ ಬಗ್ಗೆ.
ಸೊ ಗೈಸ್, ಟೋಟಲಿ 1000 ಸಬ್ಸ್ಕ್ರಿಪ್ಷನ್ ಆಗಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ ಆಯಿತು. ಬಟ್ ಎನಿವೇಸ್ ಹಂಗೆ ಹಂಗೆ ಪುಷಪ್ ಆಯಿತು. ಸೊ 1000 ಆಗಿದ್ದು ಆಗ್ತಾ ಇದ್ದಂಗೆ I don't know, ಬೇಗ ಕಂಪ್ಲೀಟ್ ಆಗೋಯ್ತು ಅಂತ ಅನ್ನಿಸ್ತು 5K ನಮಗೆ. So thanks for your support guys.
S,
ಇನ್ನೂ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಜಾಸ್ತಿ ಹೆಚ್ಚು ಕಂಟೆಂಟ್ ಕೊಡಲಿಕ್ಕೆ ಟ್ರೈ ಮಾಡ್ತೀವಿ ಆ್ಯಂಡ್ ಹೊಸ ಹೊಸ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ನಿಮ್ಗೆ ಗೊತ್ತೇ ಇದೆ, ಸೊ ಈಗಾಗಲೇ IPL season start ಆಗಿದೆ.
ಹೌದು.
ಸೊ IPL season start ಆಗ್ತಿದ್ದಂಗೆ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಸೊ ಆ್ಯಂಡ್ ಮ್ಯಾಚ್ ಪ್ರಿಡಿಕ್ಷನ್ ಕೂಡ ಇರುತ್ತೆ.
ಆ್ಯಕ್ಚುಲಿ ಗೈಸ್, ಯಾವುದು ನ್ಯೂಸು ಬಸ್ಸಲ್ಲಿರುತ್ತೋ ಅದ್ರ ಬಗ್ಗೆ ಮಾತಾಡಲಿಕ್ಕೆ ನಾವು ಬರ್ತೀವಿ. ಆ್ಯಂಡ್ ಈಗ ನೆಕ್ಸ್ಟ್ ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗುತ್ತೆ, OTT ಬರುತ್ತೆ. ಸೊ ಅದ್ರ ಬಗ್ಗೆನೂ ಕೂಡ ವೀಡಿಯೋಸ್ ಮಾಡ್ತೀವಿ. ಆ್ಯಂಡ್ vlog ಕೂಡ ಮಾಡ್ತೀವಿ, ಆ್ಯಂಡ್ ಟ್ರಾವೆಲ್ ಕೂಡ ಮಾಡ್ತಾ ಇರ್ತೀವಿ, ಅದ್ರ ಬಗ್ಗೆನೂ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. ಆ್ಯಂಡ್ ಇವಾಗ ಸದ್ಯಕ್ಕೆ IPL ತುಂಬ ಟ್ರೆಂಡಿಂಗಲ್ಲಿದೆ, ಅದಕ್ಕೋಸ್ಕರ ತುಂಬ ಅದ್ರ ಬಗ್ಗೆ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀವಿ.
ಸೊ ಮೇಯ್ನಾಗಿ ನಾವು RCB ಕಡೆ ಜಾಸ್ತಿ ಫೋಕಸ್ ಮಾಡ್ತಾ ಇರೋದು, because ನಮ್ಮ ಟೀಮ್ RCB.
ಎಸ್, RCB.
So ಅದಕ್ಕೋಸ್ಕರ ನಾನಂತಲ್ಲ, ಚಿಕ್ಕ ವಯಸ್ಸಿಂದ ನಾವು RCBಗೆ ಸಪೋರ್ಟ್ ಮಾಡ್ತಾ ಇರೋದು.
ಹೌದು
ಸೊ ನಾವು ಈಗ RCB ಕಡೆ ಜಾಸ್ತಿ ಫೋಕಸ್ ಮಾಡೋಣ. ಆ್ಯಂಡ್ ಮೊದಲನೇದಾಗಿ ಮೊದಲನೇ ಮ್ಯಾಚೇನೆ ಇವತ್ತು ನಾವು ಇಟ್ಕೊಂಡಿರೋದು, IPL ಅವರು ಇಟ್ಕೊಂಡಿರೋದು, ಸಾರಿ, ಚೆನ್ನೈ ವರ್ಸಸ್ ಬ್ಯಾಂಗ್ಳೂರ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಗೊತ್ತು. ಆ್ಯಕ್ಚುಲಿ ನನಗೆ ಇದೊಂದು ಹ್ಯೂಜ್ ಕನೆಕ್ಷನ್ ಆಗ್ತಾದೆ. ಏನಪ್ಪ ಅಂತಂದರೆ, ನೀವು ಲಾಸ್ಟ್ ಇಯರ್ ತಗೊಳ್ಳಿ. ಸೊ ಲಾಸ್ಟ್ ಇಯರಲ್ಲಿ 2022 ಅಲ್ಲಿ GT champions ಆಗಿತ್ತು ಗುಜರಾತ್ ಟೈಟನ್ಸ್ ಅವರು ಹಾರ್ದಿಕ್ ಪಾಂಡ್ಯ ತಂಡದಿಂದ. ಸೊ ಅದರಲ್ಲಿ ಆದಮೇಲೆ 2023, I means last ಇಯರಲ್ಲಿ ಮೊದಲನೇ ಮ್ಯಾಚ್ ಬಂದ್ಬಿಟ್ಟು GT versus CSK ಇತ್ತು. ಸೊ ನೀವು ಒಂದು ಕೋಆರ್ಡಿನೇಷನ್ ಏನೋ ಹೇಳ್ಬಾರ್ದು, ನಾವು ಸುಮ್ಮನೆ ಹೇಳ್ಬಾರ್ದು. ಸೊ GT versus CSK ಇದ್ದಾಗ GT ಮೊದಲನೇ ಮ್ಯಾಚ್ ಅವರು GT ಗೆಲ್ತಾರೆ. ಸೊ CSK champions ಆಗ್ತಾರೆ.
ಹೌದು.
ಇವತ್ತು ಈ ಸತಿ ಈ ಇಯರ್ನ 2024ರಲ್ಲಿ CSK versus RCB ಇರುತ್ತೆ. ಇನ್ ಕೇಸ್ ಏನಾದರೂ ಮೊದಲನೇ ಮ್ಯಾಚು ಇನ್ ಕೇಸ್ ಬೇಡ, ದೇವರ ದಯದಿಂದ ಗೆದ್ಬಿಡ್ಲಿ. ಸೊ ಗೊತ್ತಾಗುತ್ತಲ್ಲ, ಮೇ ಬಿ RCB ಗೆಲ್ತು ಅಂತಂದ್ರೆ ನಾವು 2024 ಚಾಂಪಿಯನ್ಸ್ ಆಗ್ಬಿಡ್ತೀವಿ.
ಆ್ಯಕ್ಚುಲಿ ಗೈಸ್,
ಆ್ಯಂಡ್ ಯಾವ ಥರ ಯಾಕೆ ಅಂತ ಹೇಳ್ತಾ ಇರೋದಂತಂದ್ರೆ 2022 ಅಲ್ಲಿ ಚಾಂಪಿಯನ್ಸ್ ಆಗಿದ್ದು GT.
ಹೌದು.
ಸೊ ಅದು 2023 ಚಾಂಪಿಯನ್ಸ್ ಆಗಿದ್ದು CSK. So ಈಗ ಕನೆಕ್ಷನ್ ಹಂಗೆ ಬರ್ತಾ ಇದೆ ನೋಡಿ. ಇವಾಗ 2024 ಏನಾದರೂ ಇನ್ ಕೇಸ್ ಏನಾದರೂ RCB ಮೊದಲನೇ ಮ್ಯಾಚ್ ಹೊಡಿತು CSK ವಿರುದ್ಧ, ಚಾಂಪಿಯನ್ಸ್ ವಿರುದ್ಧ ಹೊಡಿತು ಅಂತಂದರೆ ಪಕ್ಕಾ ನಾವು ಫೈನಲ್ಗೆ ಬಂದು ಗೆದ್ದೇ ಗೆಲ್ತೀವಿ ಗೈಸ್.
ಆ್ಯಂಡ್ ಗೈಸ್, ಇನ್ನೊಂದೇನು ಗೊತ್ತಾ, ಲಾಸ್ಟ್ ಸೀಸನ್ಗಳು ಏನು ಕಳೆದುವಲ್ಲ, ಅದರಲ್ಲೆಲ್ಲ ನಮಗೆ ಮ್ಯಾಚ್ಗಳು 2 ದಿನ ಆದಮೇಲೆ 3 ದಿನ ಆದಮೇಲೆ ಸಿಗ್ತಾಯಿತ್ತು. ಬಟ್ ಅವಾಗಲೇ ನಮ್ಗೆ IPL start ಆಗೋ ಥರ ಅನಿಸ್ತಿತ್ತು RCB ಫ್ಯಾನ್ಸ್ಗಳಿಗೆ. ಇವಾಗ ಈ ಸೀಸನಲ್ಲಿ ಫಸ್ಟ್ ಮ್ಯಾಚೇ ನಮ್ಮದಿದೆ. ಆ್ಯಂಡ್ IPL ಹಬ್ಬ ಕೂಡ ನಮಗೆ ಇವಾಗಿದ್ದಾನೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ತುಂಬ ಕಾಯ್ತಾ ಇದೀವಿ ನಾವು ಕೂಡ.
ಆ್ಯಂಡ್ ಇವತ್ತು ಕೂಡ ಓಪನಿಂಗ್ ಸೆರ್ಮನಿ ಕೂಡ 6 ಗಂಟೆಗಿದೆ. ಸೊ ಓಪನಿಂಗ್ ಸೆರ್ಮನಿಗೆ AR Rahman ಅವ್ರು ಬರ್ತಾ ಇದ್ದಾರೆ.
ಎಸ್
ಆ್ಯಂಡ್ ಜಾಕಿ ಶ್ರಾಫ್ ಮಗ Tiger Shroff, sorry.
ಎಸ್ ಅಕ್ಷಯ್ ಕುಮಾರ್ ಅವ್ರು ಇರ್ತಾರೆ.
So Tiger Shroff ಅವ್ರು ಇರ್ತಾರೆ. ಆ್ಯಂಡ್ ಇನ್ನೊಬ್ಬರು ಮ್ಯೂಸಿಕ್ ಡೈರೆಕ್ಟರ್ ಯಾರಪ್ಪ ಅಂತಂದರೆ AR Rahman ಅವರು.
ಎಸ್,
ಆ್ಯಂಡ್ ಸೋನು ನಿಗಮ್, ಸಾರಿ AR Rahman ಹೇಳಿದೆ ನಾನಾಗಲೇ ಹೇಳಿದೆ ಅನ್ಕೊಂತೀನಿ.
ಹೇಳಿದ್ದೆ ಅನ್ಕೋತೀನಿ. ಹಾಂ, S.
AR Rahman ಎಲ್ಲ ಆ್ಯಂಡ್ ಜೊತೆಗೆ ಸೋನು ನಿಗಮ್ ಅವರು ಇರ್ತಾರೆ, ಸಿಂಗರ್. ಸೊ ನಮ್ಮ ಇಂಡಿಯಾದಲ್ಲಿ ಫೇಮಸ್ ಆಗಿರುವಂತಹ ವ್ಯಕ್ತಿಗಳನ್ನ ಕರ್ಕೊಂಬಂದು ಮುಂದೆ ನಿಲ್ಲಿಸ್ತಾ ಇದ್ದಾರೆ. ಸೊ ಅನ್ಕೊಂತಾ ಇರ್ಬೋದು ಏನಪ್ಪ WPLಗಿಂತ ಸ್ವಲ್ಪ ಕಮ್ಮಿ ಯಾಕೋ ಮಾಡಿದ್ರ ಅಂತ. ಬಟ್ ಎನಿವೇಸ್ ಏನು ಮಾಡೋಕ್ಕಾಗಲ್ಲ, AR Rahman ಇದ್ದರೆ ಲೆವೆಲು.
WPL ಯಾಕೆ ಅಷ್ಟು ಇದಾಗಿ ಮಾಡಿದ್ರು ಅಂತಂದರೆ ಅದು ಇನ್ನೂ ಮಗು, ಇನ್ನೂ ಬೆಳೀತಾ ಇರೋದು ಅದು. ಸೊ ಅದಕ್ಕೆ ಆಡಿಯನ್ಸ್ ಅಷ್ಟಿಲ್ಲ.
ಬಟ್ ಎನಿವೆ ನಾವು RCB unboxing ನಾವು ಸಖತ್ತಾಗಿ ಮಾಡಿದ್ವಿ.
ಎಸ್
ಅಷ್ಟು ಕೆಪಾಸಿಟಿ ಇಲ್ಲ, ಪರವಾಗಿಲ್ಲ. ಬಟ್ ಎನಿವೆ ನಾವು AR Rahman ಅವ್ರಿಗೆ ಪಾಪ ಇದು ಮಾಡಿ ಡಿಗ್ರೇಡ್ ಮಾಡಬಾರ್ದು. ಸೊ ಸೋಷಿಯಲ್ ಲೆಜೆಂಡ್ ಅವ್ರ ಮ್ಯೂಸಿಕ್ಕು.
ಎಸ್, ಹೌದು.
ಸೊ ಅವ್ರ ಮ್ಯೂಸಿಕ್ ಇದ್ರೆ ಸಾಕು. ಆ್ಯಂಡ್ ಅರ್ಜಿತ್ ಸಿಂಗ್ನ ಕರ್ಸ್ಬೇಕಾಗಿತ್ತು ಅನಿಸ್ತು, ಯಾಕಂತಂದ್ರೆ ನಮ್ಮ ವಿರಾಟ್ ಕೊಹ್ಲಿ ಅವ್ರಿಗೆ ಫೇವ್ರೇಟ್ ಅರಿಜಿತ್ ಸಿಂಗು. ಆ್ಯಂಡ್ ಇವತ್ತು 6 ಗಂಟೆಗೆ ಸ್ಟಾರ್ಟ್ ಆಗ್ತಿದೆ ಗೈಸ್. ಸೊ
ಆ್ಯಂಡ್ ನಮ್ಮ ಸಪೋರ್ಟ್ RCBಗೆ ಇದ್ದೇ ಇರುತ್ತೆ, ಆ್ಯಂಡ್ ನಿಮ್ಮ ಸಪೋರ್ಟ್ RCBಗೆ ಇರಲಿ ಅಂತ ನಾವು ಕೇಳ್ಕೊತೀವಿ. ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ಈ ಸಲ ಕಪ್ ನಮ್ಮದು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ವಿರಾಟ್ ಕೊಹ್ಲಿ ಅವ್ರು ಹೇಳಿದಾರಲ್ಲ, ಏನು ಹೇಳಿ, ಇನ್ನು ಮುಂದೆ ಹೊಸ ಅಧ್ಯಾಯ ಸ್ಟಾರ್ಟ್ ಆಗ್ತಾ ಇದೆ.
ಹೊಸ ಅಧ್ಯಾಯ.
ಸೊ ನ್ಯೂ ಎರಾ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡೋಣ. ಆ್ಯಂಡ್ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And once again thank you so much 5,000 ಸಬ್ಸ್ಕ್ರೈಬರ್ಸ್ನ complete ಮಾಡಿಕೊಟ್ಟಿದ್ದಕ್ಕೆ. ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ನಮ್ಮಲ್ಲಿ ಹೀಗೆ ಇರಲಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.